Hello guys, welcome back to Appanna YouTube channel.
Welcome back to Appanna's YouTube channel.
And ತುಂಬಾ ದಿನಗಳಾದ್ಮೇಲೆ ಯುವಿಕಾ ಯೂಟ್ಯೂಬ್ ಅಲ್ಲಿ ಕಾಣಿಸ್ತಾ ಇದ್ದಾಳೆ. ಅವಳಿಗೆ ಅವಳಿಗೂ ಸ್ಕೂಲ್ ಇರುತ್ತೆ, ಅದರಿಂದ ಅವಳು ಬರೋದಿಲ್ಲ. ಸಂಜೆ ಟೈಮ್ ಮಾತ್ರ ಮೀಟ್ ಆಗ್ತೀವಿ ಅವಳು ನಾನು. ನಾನಿವತ್ತು ಹಾಗಲಕಾಯಿ ಗೊಜ್ಜು ಮಾಡೋದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ತಯಾರು ಮಾಡಿ ಇಟ್ಕೊಂಡಿದ್ದೀನಿ ನಾನು, ತೋರಿಸ್ತೀನಿ. ಮೊದಲನೇದಾಗಿ ಒಂದು ನಾಲ್ಕು ಹಾಗಲಕಾಯಿ ತಗೊಂಡಿದ್ದೀನಿ. ಇದು ಇಬ್ಬರಿಗೆ ಇಬ್ಬರಿಗೆ ಮೂರು ಜನಕ್ಕೆ ಮಾಡೋಷ್ಟು ತಗೊಂಡಿದ್ದೀನಿ. ಹಾಗಲಕಾಯಿ ಅಂಕಲ್ ಒಬ್ರು ಇದ್ದಾರೆ, ನಾನು ಮಾಡೋ ಹಾಗಲಕಾಯಿ ತುಂಬಾ ಇಷ್ಟಪಡ್ತಾರೆ ಅವರು. ಹಾಗಲಕಾಯಿ ಗೊಜ್ಜು ಅಂದ್ರೆ ಸಾಕು, ಅವರು ಬಂದು ಕೇಳ್ಕೊಂಡು ತಿಂತಾರೆ. ಹಂಗಾಗಿ ಹಾಗಲಕಾಯಿ ಗೊಜ್ಜು ನಾಲ್ಕು ಜನಕ್ಕೆ ಆಗಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ಆಮೇಲೆ ಕೊಬ್ಬರಿ ಇಟ್ಟಿದ್ದೀನಿ. ಇದನ್ನೆಲ್ಲ ಈಗ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ ಅಂತ. ಹುಣಸೆ ಹಣ್ಣು ಒಂದು ಚಿಕ್ಕ ಗೋಲಷ್ಟು, ಒಂದು ಗೋಳಿ ಆಕಾರದಷ್ಟು ತಗೊಂಡು ಹಾಕಿಟ್ಟಿದ್ದೀನಿ. ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಒಂದು ಕಟ್ ಮಾಡಿದ್ದೀನಿ, ಟೊಮೆಟೊ ಹಣ್ಣು. ಮೊದಲನೇದಾಗಿ ಈರುಳ್ಳಿ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಯಾಕಂತಂದ್ರೆ ಇದೇ ಎಣ್ಣೆಯಲ್ಲೇ ಹಾಗಲಕಾಯಿನ ಫ್ರೈ ಮಾಡ್ಕೊಂತೀನಿ. ಮತ್ತೆ ನೋಡಿ, ಟೊಮೆಟೊ ಹಣ್ಣು, ಕರಿಬೇವು, ಸಾರಿ ಕೊತ್ತಂಬರಿ ಸೊಪ್ಪು, ಆ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊಡ್ತಾ ಇದ್ದೀನಿ. ಇದೇ ಎಣ್ಣೆದಲ್ಲೇ ನಾನು ಹಾಗಲಕಾಯಿನೂ ಫ್ರೈ ಮಾಡ್ಕೊಡ್ತೀನಿ. ಆ ಎಣ್ಣೆ ಜಾಸ್ತಿ ಯೂಸ್ ಮಾಡಲ್ಲ. ನೋಡಿ ಎಷ್ಟೊಂದು ಎಣ್ಣೆ ಇದೆ, ಬೇಕಂತಾನೆ ಇದರಲ್ಲಿ ಟೇಸ್ಟ್ ಸಿಗ್ಲಿ ಅಂದ್ಬಿಟ್ಟೆ. ಈಗ ಕೊಬ್ಬರಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗಲಕಾಯಿಗೆ ಕೊಬ್ಬರಿ ಎಷ್ಟು ಆ್ಯಡ್ ಮಾಡ್ತೀವೋ ಅಷ್ಟೇ ಚೆನ್ನಾಗಿರುತ್ತೆ. ಆ ಇದು ನಮ್ಮ ನಮ್ಮಮ್ಮಗ್ ತುಂಬಾ ಇಷ್ಟ, ನಾನ್ ಮಾಡೋ ಹಾಗಲಕಾಯಿ ಮಾಡಿ ಮುದ್ದೆ ಮಾಡೋ ಮುದ್ದೆ ಮಾಡೋ ಅಂತ ಇರ್ತಾರೆ ನಮ್ಮಮ್ಮ. ಹಂಗಾಗಿ ಹಾಗಲಕಾಯಿ ಇದೇ ತರಾನೇ ಇದೇ ಮೆಥಡ್ ಅಲ್ಲೇ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಫಸ್ಟ್ ಯಾರು ಅಂತ ನೋಡಿ ನೋಡಿ ಎಣ್ಣೆ ಚೆನ್ನಾಗಿ ಫ್ರೈ ಆಗಿದೆ. ಎಣ್ಣೆದಲ್ಲೇ ನಾನು ಫುಲ್ ಫ್ರೈ ಮಾಡಿದ್ದೀನಿ ನೋಡಿ. ಕಹಿ ಎಲ್ಲ ಇಲ್ಲೇ ಬಿಟ್ಟೋಗುತ್ತೆ. ಯಾವುದೇ ತರ ನಿಮ್ ಇದಾಗಿರ್ಬಹುದು, ಟೇಸ್ಟು ಇಲ್ಲೇ ಸಿಗುತ್ತೆ. ಯಾವುದೇ ತರ ಬೆಲ್ಲ ಹಾಕೋದು ಅದೆಲ್ಲ ಮಾಡ್ಲೇಬೇಡ್ರಿ. ಶುಗರ್ ಇರೋ ಪೇಷಂಟ್ಗಳು ಮಾಡ್ಲೇಬೇಡಿ. ಈ ತರ ಮಾಡ್ಕೊಟ್ರೆ ಆರಾಮಾಗಿ ನಾರ್ಮಲ್ ಆಗಿ ಬರುತ್ತೆ.
ನಾನಂತೂ ಒಂದು ಚಪ ಎರಡು ಚಪಾತಿ ತಿಂದೆ, ಮೂರನೇ ಚಪಾತಿ ಇದು. ಎಣ್ಣೆ ಹಾಕ್ದಿರ ಮಾಡಿದ್ದೀನಿ. ಸೌತೆಕಾಯಿ ಸಖತ್ತಾಗಿ ಬಂದಿದೆ ಮಾತ್ರ. ಯಾವ ನಾನ್ ವೆಜ್ಜು ಬೇಡ ಇದ್ರ ಮುಂದೆ, ಅಷ್ಟು ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.